ನಮಸ್ಕಾರ, ರಿದಮ್ ವಾಹಿನಿಯ ಡಿಫೆನ್ಸ್ ಡೈರಿಗೆ ಸ್ವಾಗತ. ಇದು ರಕ್ಷಣಾ ವಲಯದ ಧೀರತೆ, ಪರಾಕ್ರಮ ಸೇರಿದಂತೆ ನಾವೀನ್ಯ ತಾಂತ್ರಿಕತೆಯ ಸುದ್ದಿ ಚಿತ್ರಣ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಈ ಬಾರಿಯ ಮಧ್ಯಂತರ ಆಯವ್ಯಯವನ್ನು ಸಂಸತ್ತಿನಲ್ಲಿ ಗುರುವಾರ ಮಂಡಿಸಿದರು. ತಮ್ಮ ಬಜೆಟ್ ಭಾಷಣದಲ್ಲಿ ರಕ್ಷಣಾ ಇಲಾಖೆಯ ಅಧೀನದಲ್ಲಿ ಹೊಸ ಯೋಜನೆಗಳನ್ನು ಜಾರಿಗೊಳಿಸಲಾಗುವುದು ಎಂದರು. ಕೇಂದ್ರ ಸರ್ಕಾರವು ಪಿಎನ್ಪಿ ಮಾದರಿಯಲ್ಲಿ ರಕ್ಷಣಾ ಕ್ಷೇತ್ರದ ತಂತ್ರಜ್ಞಾನವನ್ನು ಸಬಲಗೊಳಿಸುವತ್ತ ದೃಷ್ಟಿ ನೆಟ್ಟಿದೆ ಎಂದು ಹೇಳಿದರು. ಈ ಬಾರಿಯ ಬಜೆಟ್ನಲ್ಲಿ ರಕ್ಷಣಾ ವಲಯಕ್ಕೆ ಆರು ಪಾಯಿಂಟ್ ಒಂದು ಲಕ್ಷ ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ವೈಸ್ ಅಡ್ಮಿರಲ್ ಲೋಚನ್ ಸಿಂಗ್ ಪಠಾನಿಯಾ ಅವರು ಭಾರತ ಸರ್ಕಾರದ ಮುಖ್ಯ ಹೈಡ್ರೋಗ್ರಾಫರ್ ಆಗಿ ನೇಮಕಗೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾರತೀಯ ನೌಕಾಪಡೆಯಲ್ಲಿ ಅಧಿಕಾರಿಯಾಗಿ ಸೇವೆ ಆರಂಭಿಸಿದ ಇವರು ಹೈಡ್ರೋಗ್ರಫಿ ವಿಭಾಗದ ಮುಖ್ಯ ಜಲತಜ್ಞರಾಗಿದ್ದಾರೆ. ಮೂರು ದಶಕಗಳ ಇವರ ಕಾಲಾವಧಿಯಲ್ಲಿ ದೇಶದ ವಿವಿಧೆಡೆಗಳಲ್ಲಿ ಹೈಡ್ರೋಗ್ರಾಫಿಕ್ ಸರ್ವೆ ಕಾರ್ಯಗಳು ನಡೆದಿವೆ. ಸುಂದರ್ಬನ್ಸ್ ಡೆಲ್ಟಾ ಪ್ರದೇಶದಲ್ಲಿ ನಡೆದ ಹೈಡ್ರೋಗ್ರಫಿ ಶೋಧದಲ್ಲಿ ಇವರು ಪ್ರಮುಖ ಪಾತ್ರ ವಹಿಸಿದ್ದರು. ಭಾರತೀಯ ನೌಕಾಪಡೆಯ ಐಎನ್ಎಸ್ ಸುಮಿತ್ರಾ ಅರೇಬಿಯನ್ ಕಡಲಲ್ಲಿ ಗಸ್ತು ತಿರುಗುತ್ತಿದ್ದು, ಕಡಲುಗಳ್ಳರಿಗೆ ತಕ್ಕ ಪಾಠ ಕಲಿಸುವ ಕಾರ್ಯವನ್ನು ಮಾಡುತ್ತಿದೆ. ಸೊಮಾಲಿಯಾ ಪೂರ್ವದ ಕಡಲಲ್ಲಿ ಹಾದು ಹೋಗುತ್ತಿದ್ದ ಅಲ್ ನೈಮಿ ಹಡಗಿನ ಮೇಲೆ ಹಡಗುಗಳ್ಳರ ದಾಳಿ ಮತ್ತು ಹತೋಟಿಯನ್ನು ಐಎನ್ಎಸ್ ಸುಮಿತ್ರಾದಲ್ಲಿದ್ದ ಭಾರತೀಯ ನೌಕಾ ಅಧಿಕಾರಿಗಳು ಹಿಮ್ಮೆಟ್ಟಿಸಿದ್ದಾರೆ. ಈ ವೇಳೆ ಹದಿನೇಳು ಮಂದಿ ಕಡಲುಗಳ್ಳರನ್ನು ಬಂಧಿಸಲಾಗಿದೆ. ಇದೇ ಸಂದರ್ಭ ಒಟ್ಟು ಹತ್ತೊಂಬತ್ತು ಮಂದಿ ಪಾಕಿಸ್ತಾನಿ ಮೀನುಗಾರರನ್ನು ರಕ್ಷಿಸಲಾಗಿದೆ ಎಂದು ಭಾರತೀಯ ನೌಕಾಪಡೆ ಸ್ಪಷ್ಟಪಡಿಸಿದೆ. ಅರೇಬಿಯನ್ ಸಮುದ್ರದ ಉತ್ತರ ಭಾಗವಾದ ಗಲ್ಫ್ ಆಫ್ ಏಡನ್ ಮತ್ತು ಸೊಮಾಲಿಯಾ ತೀರ ಪ್ರದೇಶದಲ್ಲಿ ನಡೆಯುತ್ತಿರುವ ಹೌತಿ ಬಂಡುಕೋರರ ದಾಳಿ ಮತ್ತು ಕಡಲುಗಳ್ಳರ ಉಪಟಳವನ್ನು ಮೆಟ್ಟಿ ನಿಲ್ಲುವಲ್ಲಿ ಮತ್ತು ಸುಗಮ ಸಾಗರೋತ್ತರ ವಾಣಿಜ್ಯ ಸಂಚಾರಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಭಾರತೀಯ ಜಲಾಂತರ್ಗಾಮಿಗಳು ಕಾರ್ಯನಿರ್ವಹಿಸುತ್ತಿವೆ. ಭಾರತೀಯ ಸೇನೆಯ ಮಹಿಳಾ ಸುಬೇದಾರ್ ಆಗಿ ಚಾಂಪಿಯನ್ ಟ್ರ್ಯಾಪ್ ಶೂಟರ್ ಪ್ರೀತಿ ರಜಕ್ ಅವರು ನೇಮಕಗೊಂಡಿದ್ದಾರೆ. ಹವಾಲ್ದಾರ್ ಆಗಿದ್ದ ಪ್ರೀತಿ ರಜಕ್ ಬಡ್ತಿ ಪಡೆದ ನಂತರ ಭಾರತೀಯ ಸೇನೆಯಲ್ಲಿ ಸುಬೇದಾರ್ ಹುದ್ದೆಯನ್ನು ಅಲಂಕರಿಸಿದ ಮೊದಲ ಮಹಿಳೆ ಎಂಬ ಕೀರ್ತಿಗೆ ಭಾಜನರಾಗಿದ್ದಾರೆ. ಸುಬೇದಾರ್ ಪ್ರೀತಿ ರಜಕ್ ಅವರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾರ್ಪ್ಸ್ ಆಫ್ ಮಿಲಿಟರಿ ಪೊಲೀಸ್ ಮೂಲಕ ಸೈನ್ಯಕ್ಕೆ ಸೇರ್ಪಡೆಗೊಂಡಿದ್ದರು. ಚೀನಾದ ಹಾಂಗ್ಝೋನಲ್ಲಿ ನಡೆದ ಹತ್ತೊಂಬತ್ತನೇ ಏಷ್ಯನ್ ಗೇಮ್ಸ್ನಲ್ಲಿ ಟ್ರ್ಯಾಪ್ ಶೂಟಿಂಗ್ ವಿಭಾಗದ ಗುಂಪು ಸ್ಪರ್ಧೆಯಲ್ಲಿ ರಜಕ್ ಬೆಳ್ಳಿ ಪದಕ ಗೆದ್ದಿದ್ದರು. ಪ್ರಸ್ತುತ ಇವರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಸಿದ್ಧತೆ ನಡೆಸುತ್ತಿದ್ದಾರೆ. ದೇಶದ ರಕ್ಷಣಾ ವಲಯದಲ್ಲಿ ಆತ್ಮನಿರ್ಭರತೆಯನ್ನು ಸಾಧಿಸಿ ರಕ್ಷಣಾ ಸಾಮಗ್ರಿಗಳ ಆಮದನ್ನು ಕಡಿತಗೊಳಿಸುವ ಕಾರ್ಯವು ಸಫಲತೆ ಕಾಣುತ್ತಿದೆ. ದೇಶದ ಹಿರಿಮೆಯ ಸಂಸ್ಥೆಯಾದ ಡಿಆರ್ಡಿಒ ಮೂಲಕ ಈ ಕನಸು ನನಸಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ದೇಶವು ಒಟ್ಟು ಹದಿನಾರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ರಕ್ಷಣಾ ಸಾಮಗ್ರಿಗಳನ್ನು ರಫ್ತು ಮಾಡಿದೆ ಎಂದು ರಕ್ಷಣಾ ಇಲಾಖೆ ತಿಳಿಸಿದೆ. ವಿಶ್ವದ ಎಂಬತ್ತೈದು ರಾಷ್ಟ್ರಗಳಿಗೆ ಭಾರತೀಯ ರಕ್ಷಣಾ ಉಪಕರಣಗಳು, ಯುದ್ಧ ವಾಹಕಗಳು ಈಗಾಗಲೇ ರಫ್ತು ಆಗಿವೆ. ಭಾರತದಲ್ಲೇ ನಿರ್ಮಾಣ ಹೊಂದಲಿರುವ ನೂರ ಐವತ್ತಾರು ಎಲ್ಸಿಎಚ್ ಪ್ರಚಂಡ್ ಹೆಲಿಕಾಪ್ಟರ್ಗಳು ಭಾರತೀಯ ವಾಯುಪಡೆಗೆ ಸೇರ್ಪಡೆಯಾಗಲಿವೆ. ಉಳಿದಂತೆ ತೊಂಬತ್ತೇಳು ಲಘು ಯುದ್ಧ ವಿಮಾನಗಳ ನಿರ್ಮಾಣ ಮತ್ತು ಪೂರೈಕೆಗೆ ಐಎಎಫ್ ಬೇಡಿಕೆ ಇರಿಸಿದೆ. ಕಳೆದ ಐದು ವರ್ಷಗಳಲ್ಲಿ ಭಾರತದಲ್ಲಿ ನಿರ್ಮಾಣ ಹೊಂದಿದ ಬ್ರಹ್ಮೋಸ್, ಅಟಾಕ್ಸ್ ಮತ್ತು ಪಿನಾಕ ಶ್ರೇಣಿಯ ಕ್ಷಿಪಣಿಗಳು ಹತ್ತು ಸಾವಿರದ ಐನೂರು ಕೋಟಿ ರೂಪಾಯಿಗಳಿಗೆ ರಫ್ತು ಆಗಿವೆ. ಭಾರತೀಯ ರಕ್ಷಣಾ ಪಡೆ ಇಂಡಿಯನ್ ಕೋಸ್ಟ್ ಗಾರ್ಡ್ ಫೆಬ್ರವರಿ ಒಂದರಂದು ನಲವತ್ತೆಂಟನೇ ಸಂಸ್ಥಾಪನಾ ದಿನಾಚರಣೆಯನ್ನು ನವದೆಹಲಿಯಲ್ಲಿ ಆಚರಿಸಿತು. ಈ ಬಗ್ಗೆ ಅಭಿನಂದನೆ ಸಲ್ಲಿಸಿರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ದೇಶದ ಕರಾವಳಿ ರಕ್ಷಣೆಯಲ್ಲಿ ಕೋಸ್ಟ್ ಗಾರ್ಡ್ ಭೂಮಿಕೆ ಅಮೂಲ್ಯವಾಗಿದೆ ಎಂದಿದ್ದಾರೆ. ಕೋಸ್ಟ್ ಗಾರ್ಡ್ ಬತ್ತಳಿಕೆಯಲ್ಲಿ ಪ್ರಸ್ತುತ ಒಟ್ಟು ನೂರ ಐವತ್ತೆರಡು ನೌಕೆಗಳಿದ್ದು ಎಪ್ಪತ್ತೆಂಟು ವಿಮಾನಗಳಿವೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ಕೋಸ್ಟ್ ಗಾರ್ಡ್ ಕರಾವಳಿ ಗಸ್ತಿಗಾಗಿ ನೂರು ವಿಮಾನಗಳನ್ನು ಹೊಂದಲಿದೆ. ಈ ತನಕ ಹನ್ನೊಂದು ಸಾವಿರದ ಐನೂರ ಐವತ್ನಾಲ್ಕು ಮಂದಿಯನ್ನು ಕೋಸ್ಟ್ ಗಾರ್ಡ್ ರಕ್ಷಿಸಿದೆ. ಲಡಾಖಿನಲ್ಲಿ ಭಾರತೀಯ ಕುರಿಗಾಹಿಗಳು ಚೀನಾದ ಪಿಎಲ್ಎ ಸೈನಿಕರ ವಿರುದ್ಧ ತಮ್ಮ ಹಕ್ಕಿನ ಬಗ್ಗೆ ದಿಟ್ಟತನದಿಂದ ಮಾತಿಗಿಳಿದು ಪ್ರಸ್ತಾಪಿಸುತ್ತಿರುವ ವಿಡಿಯೋ ಇತ್ತೀಚೆಗೆ ವೈರಲ್ ಆಗಿದೆ. ಎಲ್ಎಸಿ ಬಳಿ ಕುರಿಗಾಹಿಗಳು ತಮ್ಮ ಕುರಿಗಳನ್ನು ಮೇಯಿಸುತ್ತಿದ್ದಾಗ ಪ್ರತ್ಯಕ್ಷಗೊಂಡ ಪಿಎಲ್ಎ ಸೈನಿಕರು ವ್ಯಾಪ್ತಿ ಪ್ರದೇಶದ ಬಗ್ಗೆ ಪ್ರಶ್ನಿಸಿದ್ದರು ಎನ್ನಲಾಗಿದೆ. ಈ ಸಂದರ್ಭ ಧೈರ್ಯದಿಂದ ಉತ್ತರಿಸಿದ ಕುರಿ ಮೇಯಿಸುವ ಮಂದಿ, ಇದು ಭಾರತ ದೇಶದ ಭೂಭಾಗ ಎಂದಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರುವ ವಿಡಿಯೋಗಳಲ್ಲಿ ಕುರಿಗಾಹಿಗಳು ತಮ್ಮ ಹಕ್ಕು ಮತ್ತು ನೆಲದ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಹಲವು ಮಂದಿ ಚೀನಿ ಸೈನಿಕರು ಸ್ಥಳದಲ್ಲಿದ್ದು ಮೂರು ಶಸ್ತ್ರಸಜ್ಜಿತ ವಾಹನದೊಂದಿಗೆ ಸ್ಥಳದಲ್ಲಿ ಗಸ್ತು ತಿರುಗುತ್ತಿದ್ದರು. ಎರಡು ಸಾವಿರದ ಇಪ್ಪತ್ತರ ಗಾಲ್ವಾನ್ ಕಲಹದ ನಂತರ ಸ್ಥಳೀಯ ಕುರಿಗಾಹಿಗಳು ಈ ಪ್ರದೇಶದಲ್ಲಿ ಕುರಿ ಮೇಯಿಸುವುದನ್ನು ನಿಲ್ಲಿಸಿದ್ದರು ಎನ್ನಲಾಗಿದೆ. ವಿಶಾಖಪಟ್ಟಣಂನಲ್ಲಿ ಐಎನ್ಎಸ್ ಸಂಧಾಯಕ್ ಜಲಂತರ್ಗಾಮಿ ನೌಕೆಯ ಲೋಕಾರ್ಪಣೆಗೊಂಡು ಭಾರತೀಯ ನೌಕಾಪಡೆಯನ್ನು ವಿದ್ಯುಕ್ತವಾಗಿ ಸೇರ್ಪಡೆಗೊಂಡಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಎಂಬತ್ತು ಶೇಕಡ ಸ್ವದೇಶಿ ನಿರ್ಮಿತ ಈ ಜಲಂತರ್ಗಾಮಿ ನೌಕೆಯು ಜಿಆರ್ಎಸ್ಇ ಕೋಲ್ಕತ್ತಾದಲ್ಲಿ ನಿರ್ಮಾಣ ಹೊಂದಿದೆ. ಕಾರ್ಯಕ್ರಮದಲ್ಲಿ ನೌಕಾಪಡೆ ಮುಖ್ಯಸ್ಥ ಅಡ್ಮಿರಲ್ ಆರ್ ಹರಿಕುಮಾರ್ ಸಹಿತ ಗಣ್ಯರು ಉಪಸ್ಥಿತರಿದ್ದರು. ನೂರ ಹತ್ತು ಮೀಟರ್ ಉದ್ದವಿರುವ ಈ ಯುದ್ಧ ನೌಕೆ ಎರಡು ಡೀಸೆಲ್ ಎಂಜಿನ್ಗಳ ಮೂಲಕ ಕಾರ್ಯ ಎಸಗುತ್ತದೆ.